Big screen studio ಅಕಾಡೆಮಿಯಲ್ಲಿ ಮಲ್ಟಿಮೀಡಿಯಾ ಕೋರ್ಸ್ಗಳನ್ನು ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಕಲಿಯಿರಿ. 100%ರಷ್ಟು ಉದ್ಯೋಗ ಮತ್ತು ಪ್ರಮಾಣಪತ್ರ ಪ್ರವೇಶ ಪ್ರಾರಂಭವಾಗಿದೆ. ಈಗಲೇ ಕರೆ ಮಾಡಿ.
ಸೊ ಯಾವಾಗ ಅನ್ಸ್ತು ಸರ್ ನಿಮ್ಗೆ ಥಾಟ್ ಟು ಪ್ರೊಡ್ಯೂಸ್ ಮಾಡ್ಬೇಕಂತ?
ನನಗೆ ಒಂದು ವರ್ಷದಿಂದ ಸಿನಿಮಾ ಮಾಡಬೇಕಂತ ಪ್ಲಾನ್ ಮಾಡಿದ್ದು. ಬಟ್ ತುಂಬ ಆಸೆ ಇತ್ತು. ಒಂದು 20 ಇಯರ್ಸ್ ಬ್ಯಾಕೇ ತುಂಬ ಇಷ್ಟ ಇತ್ತು. ಲಾಸ್ಟ್ ಇಯರ್ ಪ್ರೆಸ್ ಮೀಟಲ್ಲೆಲ್ಲ ಹೇಳಿದ್ದೀನಿ ನಾನು. ಇಷ್ಟ ಇತ್ತು. ಬಟ್ ನನ್ನ ಕೈಲಿ ಈಗ ಅಂದರೆ ಹೀರೋ ಆಗಿ ಮಾಡೋ ಶಕ್ತಿ ಇಲ್ಲ ಅಂತ, ಶಕ್ತಿ ಇಲ್ಲ ಅಂತಲ್ಲ, ಈಗ ತೆರೆ ಕಂಡ್ಕೊಂಡ್ರೆ ಜನಗಳು ಒಪ್ಪಲ್ಲ ಅಂದ್ಬಿಟ್ಟು ಅದನ್ನ ನನ್ನ ಮಗನ ಕೈಲಿ ಮಾಡಿಸಿದ್ದೀನಿ. ಮೊದಲಿಗೆ ಸಿನಿಮಾದ ಬಂದು ತುಂಬ ಪ್ರಾಕ್ಟೀಸ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿಸಿದ್ದೀನಿ. ಫಸ್ಟ್ ಸಿನಿಮಾ ಬರಬೇಕಾದ್ರೆ ಚೆನ್ನಾಗಿ ಬರಬೇಕು ಅಂತ ಉದ್ದೇಶ ಇಟ್ಕೊಂಡೇ ಮಾಡಿದ್ದೀನಿ. ಮತ್ತು ನಂದು 3 ಸಾಂಗು ರಿಲೀಸ್ ಆಗಿದೆ. ಅದರಲ್ಲಿ ಎಲ್ಲ ನನಗೆ ಮಾಧ್ಯಮದವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರಿಂದ ನಾನು ಗೆದ್ದಿದ್ದೀನಿ ಅಂತ ನಾನು ಬಯಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಪ್ರಚಾರ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಯಾಕೆಂದರೆ ಇವತ್ತು ಒಂದು ಯಾವುದೇ ಒಂದು ಸಿನಿಮಾ ಆಗಲಿ ಏನಾದರೂ ಪ್ರಚಾರ ಇದ್ರೇ ಅದು ಮುಂದೆ ಹೋಗೋದು. ಈ ಮಾಧ್ಯಮದವ್ರು ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಫಸ್ಟು ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಸುನೀಲ್ ಸರ್ ಬಂದು ನಮ್ಮ ಮೊದಲನೇ ಸಿನಿಮಾಗೆ, ಅಂದರೆ ನನ್ನ ಮಗನ ಮೊದಲನೇ ಸಿನಿಮಾಗೆ ಬಂದು ಅವ್ರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಅದಕ್ಕಿಂತ ನನಗೆ ಹೆಮ್ಮೆ ತುಂಬ ಇದೆ. ನನಗೆ ನನ್ನ ಮಕ್ಕಳು ರಾತ್ರಿ ಎಲ್ಲ ನನ್ನ ಮಗ ತೋರಿಸ್ತಾ ಇದ್ದ ನನಗೆ, ಸರ್ ಸುನೀಲ್ ಸರ್ದು ಅಂತ. ನಾನು ತುಂಬ ಇಷ್ಟ ಆಯಿತು ನನಗೆ. ಅಂದರೆ ಮೊದಲನೇ ಸಿನಿಮಾದಲ್ಲಿ ಈ ಥರ ಎಲ್ಲ ನನಗೆ ಒಬ್ಬರು ಬಂದು ನನಗೆ ತುಂಬ ಆಶೀರ್ವಾದ ಅವರು ನಮ್ಮ ಯಾವತ್ತೂ ಸದಾ ನಮ್ಮ ಮೊದಲನೇ ಸುನೀಲ್ ಸರ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನೀವೇನು ನಿಮ್ದೇನು ಪಾತ್ರ?
ಸರ್, ನನಗೆ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಸರ್, ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್.
ಅದೇ ಯಾವ್ದು ಪಾತ್ರ? ಆಸೆ ಪೂರೈಸ್ಕೊಂಡಿದ್ದೆ.
ಸರ್ ಖಂಡಿತ ಆಸೆ ಪೂರೈಸ್ಕೊಂಡಿದ್ದೀನಿ. ಚೆನ್ನಾಗೂ ಬಂದಿದೆ ಅಂತ ನಾನು ಹೇಳೋದಕ್ಕೆ ಮುಂಚೆ ಜನಗಳು ಬಂದು ಹೇಳಿದ್ರೆ ನನಗೆ ಇನ್ನೂ ಖುಷಿ ಆಗುತ್ತೆ. ಒಂದು
ರಿಲೀಸ್ಗೆ ಯಾರು?
ವಿಜಯ್ ಸರ್, ವಿಜಯ್ ಫಿಲಮ್ಸ್ ಅವರು
ಎಷ್ಟು ಥಿಯೇಟ್ರ್ ಅನ್ಕೊಂಡಿದ್ದೀರಾ ಸರ್? 5ನೇ ತಾರೀಕು ಸುಮಾರು ಸಿನಿಮಾಗಳಿದೆ.
ಇದೆ ಸರ್. ನಾವು ಫಸ್ಟು ಅನೌನ್ಸ್ ಮಾಡಿದಾಗ ಯಾವ ನಮ್ದು ಒಂದೇ ಇತ್ತು, ಇವಾಗ ಒಂದು 7-8 ಇದೆ. ಪರವಾಗಿಲ್ಲ ಸರ್, ಯಾವ್ದು ಬಂದ್ರೂ ನಂದು ಒಂದು ಧೈರ್ಯ ಇದೆ. ಮತ್ತು ಜನರ ಶಕ್ತಿ ಬೆಂಬಲ ಇದೆ ಕರ್ನಾಟಕದ ಒಂದು ಕನ್ನಡ ಫಿಲಮ್. ಯಾಕೆಂದರೆ ನಂದು ಏನಂದರೆ ಇದು ಆ್ಯಕ್ಚುಲಿ ನಾನು 3 ಲ್ಯಾಂಗ್ವೇಜಲ್ಲಿ ಮಾಡಿದೆ ಸರ್ ಸಿನಿಮಾ ಇದು. ಅವ್ನು ಹೇಳಕ್ಕೆ ಬರಲಿಲ್ಲ, ಭಯ ಬಿದ್ದ ಮಗ, ಅಂದರೆ ನಾನೇ ಹೇಳ್ತಾ ಇದ್ದೀನಿ. 3 ಲ್ಯಾಂಗ್ವೇಜ್ ಮಾಡಾದ್ಮೇಲೆ 3 ಲ್ಯಾಂಗ್ವೇಜ್ ಮಾಡೋಕ್ಕೆ ಮಾಡಲೆಲ್ಲ ನಾವು, ಯಾಕೆಂದರೆ ಅವ್ನು ದುಬೈಲಿದ್ದ, ನಾನು ಡೈರೆಕ್ಟ್ ಸೇರ್ಕೊಂಡೆಲ್ಲ ಮಾಡಿದ್ದು. ಬಂದಮೇಲೆ ಅವನು ನಾನು ಕನ್ನಡ ಬಿಟ್ಟು ಬೇರೆ ಮಾಡಿದ್ರೆ ನನ್ನ ರಿಲೀಸ್ ನಾನು ಎಲ್ಲೂ ಬರೋಲ್ಲ ಪ್ರೆಸ್ ಮೀಟ್ಗಿಂತ ಮೊದಲೇ ಹೇಳ್ಬಿಟ್ಟ ಅವನು. ಅದರಿಂದ ನಾನು ಕನ್ನಡದಲ್ಲೇ ಫಸ್ಟ್ ರಿಲೀಸ್ ಮಾಡ್ತಾ ಇದ್ದೀನಿ. ಮುಂದೆ ಅದನ್ನ ಯಾರು ತೊಗೊಂಡ್ರೆ ಏನೋ ಗೊತ್ತಿಲ್ಲ ನನಗೆ, ಬಟ್ ಕನ್ನಡದಲ್ಲಿ ಮಾತ್ರ ಮಾಡ್ತಾ ಇದ್ದೀನಿ ಸರ್.
ಅದು ನೋಡ್ಕೊಂಡು ನೆಕ್ಸ್ಟ್
ಗೊತ್ತಿಲ್ಲ ಸರ್ ನನಗೆ, ಅವ್ನು ಇಂಟ್ರೆಸ್ಟ್ ಇದ್ದರೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ಯಾರು ಬೇಕೋ ನಾನು ಅದನ್ನೇನು ನಾನು ಇಂಟ್ರೆಸ್ಟ್ ರಿಲೀಸ್ ಮಾಡೋಕ್ಕೋಗಲ್ಲ. ಅವ್ನು ಕನ್ನಡ ಬಿಟ್ಟು ಬೇರೆದಾದರೆ ನಾನು ಮಾಡಲ್ಲ ಅಂತ ಹೇಳಿದೆ ಸರ್, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಸರ್.
ಅಲ್ಲ, ಇವಾಗ ಡಬ್ಬಿಂಗ್ ಎಲ್ಲ ಮಾಡಿದ್ದೀರಾ ಅಥವಾ ಇನ್ನು?
ಎಲ್ಲ ಆಗ್ಬಿಟ್ಟಿದೆ ಸರ್, ಸೆನ್ಸರ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ, ಅದೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಯಾಕೆಂದರೆ ಈಗ ಅವನಿಗೋಸ್ಕರ ಒಂದು ಸಿನಿಮಾ ಮಾಡಿದ್ದೀನಿ ಅಂದರೆ ಅವ್ನಿಗೆ ಒಂದು ಇಷ್ಟ ಆದಿದ್ದೇ ನಾನು ಮಾಡ್ಬೇಕು. ಬಟ್ ಅವ್ನು ಕನ್ನಡ ಬಿಟ್ಟು ನಾನು ಬೇರೆ ಮಾಡಲ್ಲ ಅಂದಮೇಲೆ ನಾನು ಅವ್ನಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ ಸರ್.
ಕನ್ನಡದಲ್ಲಿ ಇರಲಿ ಸಾಕು ಅಂತ ಅವ್ನ ಮನಸ್ಸಿಗೆ ಬಂದಮೇಲೆ ಅವ್ನು ನೋಡೋಣ. ಕನ್ನಡದಲ್ಲಿ ಈಗ ಕನ್ನಡ ಆಲ್ಮೋಸ್ಟ್ ಸಾಂಗ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ, ಬಟ್ ಎಲ್ಲ ಚೆನ್ನಾಗಿ ಬಂದಿದೆ. ಬಟ್ ಅವ್ನು ಕನ್ನಡನೇ ಬೇಕು ಅಂತ ಹೇಳ್ಬೇಕು, ನಾನು ಅವ್ನಿಗೆ ಅವನ ಆಸೆ ನಾನು ನೆರವೇರಿಸ್ಬೇಕು. ಯಾಕೆ ಸುಮ್ಮನೆ ಫಸ್ಟ್ ಇದ್ರಲ್ಲಿ ಮಾಡ್ತಾನೆ ಮಾಡಲಿ ಅಂತ ಬಿಟ್ಟಿದ್ದೀನಿ ಸರ್. ಬಟ್ ಅವ್ನು ಹೇಳೋಕ್ಕೆ ಅದು ಮಾತು ಅವನೇ ಹೇಳ್ಬೋದಾಗಿತ್ತು, ಯಾಕೆ ಹೇಳಿಲ್ಲ ಗೊತ್ತಿಲ್ಲ ನನಗೆ. ಬಟ್ ನಾನು ಹೇಳ್ತೀನಿ, ನೀವು ಕೇಳಿದ್ದ ಸರ್ ನಾನು ಅವನೇ
ಇದು ಕ್ಲಿಕ್ ಆದ್ರೆ ತಿರ್ಗಾ ಬೇರೆ ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತೀರಾ?
ಸರ್ ಗೊತ್ತಿಲ್ಲ ಸರ್, ಅದು ನನಗೆ ನಾನು ಕ್ಲಿಕ್ ಆದರೆ ನಾನು ನೋಡ್ಬೇಕು ಏನು ಮಾಡ್ಬೇಕಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಫಸ್ಟ್ ಅವ್ನು ನೋಡ್ತೀನಿ, ಅವ್ನು ಏನು ಹೇಳಿದನೋ ಅದು ನೀವು ಮಾಡಿದ್ದೀನಿ, ಅವನ ಆಸೆ ಏನಿದೆಯೋ ಅದನ್ನ ಮಾಡಿದ್ದೀನಿ. ನಾನು ಹೇಳಿದೆ 3 ಲ್ಯಾಂಗ್ವೇಜ್ ಮಾಡೋಣಪ್ಪ ಅಂತಲೇ ಹೇಳಿದೆ. ಇಲ್ಲ ಅವನು ಏನೋ ಬೇಡ ಒಂದೇ ಲ್ಯಾಂಗ್ವೇಜ್ ಸಾಕು, ನಾನು ಕನ್ನಡದಲ್ಲೇ ಮಾಡ್ತೀನಿ ಅಂತ ಹೇಳ್ದ. ಸರಿ ಆಯ್ತಪ್ಪ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ ಸರ್. ಸೆಪ್ಟೆಂಬರ್ 5ನೇ ತಾರೀಕು ರಾಜ್ಯಾದ್ಯಂತ ಓಂ ಶಿವಂ ಚಿತ್ರ ರಿಲೀಸ್ ಆಗ್ತಾದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ. ಕನ್ನಡ ಪ್ರೇಮಿ ಅವ್ನು ಕನ್ನಡಕ್ಕೋಸ್ಕರನೇ ನೋಡಿ, ಎಲ್ಲ ಭಾಷೆ ಬಿಟ್ಟು ಅವ್ನು ಕನ್ನಡನೇ ಮಾಡ್ಬೇಕಂತ ಆಸೆ. ದಯವಿಟ್ಟು ಬಂದು ಪ್ರೋತ್ಸಾಹ ಮಾಡಿ, ಬಂದು ಸಿನಿಮಾ ನೋಡಿ ಥಿಯೇಟ್ರಲ್ಲಿ. ಎಲ್ಲರ ಹತ್ರ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
Thank you, thank you sir. ಅಪ್ಪಾಜಿ, ಒಂದು 20 ವರ್ಷದ ಮುಂಚೆ ನೀವು ಟ್ರೈ ಮಾಡಿದಿದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇನ್ನೊಬ್ರು ಹೀರೋ ಇರ್ತಾ ಇದ್ರು. <laughs> ಓಕೆ, ಸೊ ನಮ್ಮ ಸಿನಿಮಾದ ಮುದ್ದು ನಾಯಕಿ ವಿರಾನಿಕಾ ಶೆಟ್ಟಿ ಅವರು.
ಯಾವತ್ತು ಏನಾಗಬೇಕು ಅಂತ ಇರ್ತದೋ ಅದೇ ಆಗ್ಬೇಕು, ಬೇರೆ ಏನಾಗಲ್ಲ.
ಎಲ್ಲರಿಗೂ ನಮಸ್ಕಾರ.
ಲಾಸ್ಟಲ್ಲಿ ನಿಮ್ಮನ್ನು ಮಾತಾಡ್ಸ್ತೀನಿ ಹಂಗೆ. ಇಲ್ಲ, ಮಾತಾಡಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಆಲ್ರೆಡಿ ನಮ್ಮ ಸಾಂಗ್ ರಿಲೀಸಿಗೆ ಬಂದಿದ್ರಿ ಎಲ್ಲರೂ, ಎಲ್ಲರನ್ನೂ ನೋಡಿದ್ದೀನಿ. ಸೊ ಇವತ್ತು ಕೂಡ ನಮ್ಮ ಟ್ರೈಲರ್ ಲಾಂಚ್ ಇವೆಂಟಿಗೆ ನೀವು ಬಂದಿದ್ದೀರಾ, ತುಂಬ ಖುಷಿ ಆಯಿತು. ನೀವು ನಮ್ಮ ಚಿತ್ರದ ಮೊದಲನೇ ಹೆಜ್ಜೆ ನಾವು ಯಾವಾಗ ಪ್ರಮೋಷನ್ ಅಂತ ಸ್ಟಾರ್ಟ್ ಮಾಡಿದ್ವಿ ಅವಾಗಿಂದಲೂ ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಾ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಆ್ಯಂಡ್ ಈ ಕಾರ್ಯಕ್ರಮದಲ್ಲಿ ಅಂದರೆ ನನ್ನ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನನಗೆ ಅಂತೇಳಿ ಒಬ್ರು ಡೈರೆಕ್ಟರ್ ಬಂದ್ಬಿಟ್ಟು ಇಲ್ಲಿ ನಮ್ಮ ಟ್ರೈಲರ್ ಲಾಂಚ್ ಇವೆಂಟ್ ಮಾಡಿರೋದು. ಸೊ ಅದು ಆ್ಯಕ್ಚುಲಿ ನಮ್ಮ ಟೀಮ್ ಅವ್ರ ಕಡೆಯಿಂದ ಆಗಿದೆ. ಸೊ ಅದಕ್ಕೋಸ್ಕರ ತುಂಬ ಖುಷಿ ಆಗುತ್ತೆ. Thank you Suni sir, thank you so much ನಿಮ್ಮ ಟೈಮಿಗೆ. ಆ್ಯಂಡ್ ಈ ಚಿತ್ರದಲ್ಲಿ ನಾನು ಅಂಜಲಿ ಅನ್ನೋ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಈ ಕ್ಯಾರೆಕ್ಟರು ಭಾರ್ಗವ್ ಸರ್ ಹೀರೋ ಆಗಿ ಶಿವನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಆ ಇಡೀ ಕ್ಯಾರೆಕ್ಟರ್ ಜೊತೆ ಥ್ರೂ ಔಟ್ ಕ್ಯಾರಿ ಆಗುವಂಥ ಕ್ಯಾರೆಕ್ಟರ್ ಇದು. ಆ್ಯಂಡ್ ಅದ್ರ ಜೊತೆಗೆ ಇದರಲ್ಲಿ ಅಮ್ಮ ಮತ್ತೆ ಮಗಳ ಪ್ರೀತಿ ಹೇಗಿರುತ್ತೆ, ಮತ್ತೆ 18ರಿಂದ 20 ವರ್ಷದೊಳಗಡೆ ಒಂದು ಪ್ರೀತಿ ಆದಾಗ ಯಾವ ಥರ ಆ ಜನ್ರೇಷನ್ನ ಅಂದ್ರೆ ಜನ್ರೇಷನ್ ಅವರು ಏನೇನೆಲ್ಲ ಫೇಸ್ ಮಾಡ್ತಾರೆ ಅನ್ನೋದನ್ನ ತೋರಿಸುವಂಥ ಚಿತ್ರ ಇದು. ಆ್ಯಂಡ್ ಅದ್ರ ಜೊತೆಗೆ ಈ ಚಿತ್ರ ನೋಡಿದ ಮೇಲೆ ಲಾಸ್ಟಿಗೆ ಕೊನೆಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಟ್ರೈಲರ್ ನೋಡಿದ್ದೀರಾ, ಈಗ ಆಲ್ರೆಡಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯಮಾಡಿ ಶೇರ್ ಮಾಡಿ ಈ ಟ್ರೈಲರು. ನಮ್ಮ ಟ್ರೈಲರ್ ಚೆನ್ನಾಗಿ ಇಟ್ಟಾದರೆ ಎಲ್ಲರೂ ಬಂದು ಮೂವಿ ನೋಡ್ತಾರೆ ಅನ್ನೋ ಒಂದು ಕನಸಿದೆ. ಸೊ ದಯಮಾಡಿ ಅದಕ್ಕೆ ನೀವೆಲ್ಲರೂ ಪ್ರೋತ್ಸಾಹ ಕೊಡಬೇಕು. And thank you so much. ಬೇರೆ.
Thank you, thank you. So music director sir, already 3 ಹಾಡು ಸೂಪರ್ ಡೂಪರ್ ಹಿಟ್ ಆಗಿದೆ. ನಿಮ್ಗೆ ಹೇಗೆ ಅನ್ಸ್ತಾ ಇದೆ? ನೀವು ಶೇಡ್ಸ್ ಬಿಟ್ಟು ನೀವು ಇರಲ್ವೋ, ನಿಮ್ಮನ್ ಬಿಟ್ಟು ಶೇಡ್ಸ್ ಇರಲ್ವೋ?
ಇಲ್ಲ, ಇಬ್ರು ಬಿಟ್ಟು.
ನನ್ನನ್ನು ಬಿಟ್ಟು.
ಎಲ್ಲ ಪತ್ರಿಕೆ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದವ್ರಿಗೆ ನಮಸ್ಕಾರ. ಲಾಸ್ಟ್ ಮಾತಾಡ್ಬೇಕಾದ್ರೆ ನಂಗೆ ಸ್ವಲ್ಪ ಭಯ ಆಗುತ್ತೆ. ಅಂದ್ರೆ ಕಮ್ಮಿ ಮಾತಾಡಿದ್ರೆ ನಿಮಗೆ ಖುಷಿ ಆಗುತ್ತಾ, ಚೆನ್ನಾಗಿ ಮಾತಾಡಿದ್ರೆ ಖುಷಿ ಆಗುತ್ತಾ ಗೊತ್ತಾಗಲ್ಲ. ಸೊ ಹೇಗೆ ಎಲ್ಲ ಟ್ರೈಲರ್ ಎರಡೆರಡು ಸಲ ನೋಡಿದ್ರು, ಸಿನಿಮಾನು ಎರಡೆರಡು ಸಲ ನೋಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ಗೆಳೆಯರು ಮಾಡಿದ ಸಿನಿಮಾ, ಸೊ ಗೆಲ್ಲಿ ಅಂತ ಯಾವಾಗಲೂ ಆರೈಕೆ ಇದ್ದೇ ಇರುತ್ತೆ. ಸೊ ನವೀನ್ ಅವ್ರು ಫೋನ್ ಮಾಡಿ ಬರಬೇಕು ಅಂದಾಗ ಇವತ್ತಿನ ಇದರಲ್ಲಿ ಬೆಳಿಗ್ಗೆ ಸ್ಟುಡಿಯೋ ಇತ್ತು, ಸಂಜೆ ಸ್ಟುಡಿಯೋ ಇತ್ತು, ಮಧ್ಯ ಖಾಲಿ ಇದ್ದೆ, ಸರಿ ಊಟಕ್ಕಾಗುತ್ತೆ ಅಂತ ಬಂದೆ. ನಾನು ಯೂಶಲಿ ನನ್ನ ಫಂಕ್ಷನ್ಸ್ಗೆ ಡೈ ಹಾಕೊಂಬರ್ತೀನಿ, ಬಟ್ ಇವ್ರ ಸ್ಟೇಟ್ಮೆಂಟ್ ಕೇಳಿದ್ಮೇಲೆ ಗೊತ್ತಾಯ್ತು ಇನ್ಮೇಲೆ ಎಲ್ಲರ ಫಂಕ್ಷನ್ಗೂ ನಾವು ಕಲರ್ ಡೈ ಹೊಡ್ಸ್ಕೊಂಡು ನಾವು ಹೆಂಗಾಗಿ ಹೋಗ್ಬೇಕು ಅಂತ. ಭಾರ್ಗವ ಕೃಷ್ಣ ಅವರು ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಸೊ ಭಾರ್ಗವ ಅಂದ್ರೂ ಶಿವ ಅಲ್ಲ, ಶಿವ ಕೃಷ್ಣ ಒಟ್ಟಿಗೆ ಇದ್ದಾರೆ. ನೋಡಿದ್ರೆ ಆಮೇಲೆ ಗೊತ್ತಾಯ್ತು ಮನೆಯಲ್ಲಿ ಏನು ಶಿವ ಕೃಷ್ಣ ಒಟ್ಟಿಗೆ ಇದ್ದಾರೆ ಅಂತ. ರಾತ್ರಿ ಎಲ್ಲ ನೀವು ನನ್ ತೋರ್ಸಿದ್ರಿ ಅಂತ ಹೇಳಿದ್ರಿ ಸರ್. ಅಂದ್ರೆ ಸರ್ ಫೋನಲ್ಲಿ ಮಾತಾಡಿದ್ರು ನೀವು ಬರೋದ್ ಖುಷಿ ಅಂತ. ಆಮೇಲೆ ಅವ್ರಿಗೆ ನಿನ್ನೆ ರಾತ್ರಿ ಗೊತ್ತಾಯ್ತು, ಓ ಸುನಿ ಅಂದ್ರೆ ಇವನು ಅಂತ. ಖುಷಿ ಆಯ್ತು.
ಇಲ್ಲ ಸರ್, ತುಂಬ ಸಿನಿಮಾ ನೋಡಿದೀವಿ, ಬಟ್ ನಾನು ಅಬ್ಸರ್ವ್ ಬಟ್ ಆಮೇಲೆ
ಇರ್ಲಿ ಇರ್ಲಿ, ಸುಮ್ನೆ ತಮಾಷೆಗೆ ಹೇಳ್ದೆ. ನೀವ್ ಈಗ್ಲೂ ಹೀರೋ ಆಗ್ಬೋದು ಸರ್. ಅಂದ್ರೆ ಏನ್ ಡ್ಯೂಯೆಟ್ ಬೇಕು, ಲವ್ ಬೇಕು ಅನ್ನೋದ್ ಬಿಟ್ರೆ ಕತೆಗೆ ಇಂಪಾರ್ಟೆನ್ಸ್ ಕೊಟ್ರೆ ಈಗ್ಲೂ ಹೀರೋ ಆಗ್ಬೋದು. ನಿಮ್ ಎರಡನೇ ಮಗ ಅವ್ರ ಹೆಸರೇನು ಬಂದಿದಾರಾ?
ನಿತಿನ್ ಕೃಷ್ಣ ಇನ್ನ ಬಂದಿಲ್ಲ ಸರ್ ಅವರು.
ಓಕೆ, ಅವ್ರಿಗೋಸ್ಕರ ಆದ್ರೂ ಈ ಸಿನಿಮಾ ಹಿಟ್ಟಾಗ್ಲಿ, ಈ ಸಿನಿಮಾ ಹಿಟ್ಟಾಗಿ ಈ ದುಡ್ಡಲ್ಲಿ ಅವ್ರಿಗೂ ಸಿನಿಮಾ ಮಾಡಿ ಆ ಸಿನಿಮಾನು ಹಿಟ್ಟಾಗ್ಲಿ ಅಂತ ಆಶಿಸ್ತೀನಿ. ಆ ಸಿನಿಮಾನು ಕಂಪ್ಲೀಟ್ ಆಗಿದೆಯಾ? ಓಕೆ,
ಸುನಿ ಸರ್, ಇವಾಗ ನಮ್ಮ ಪ್ರೊಡ್ಯೂಸರ್ಗೆ ನೀವು ಕತೆ ಮಾಡ್ಬೇಕಾಗತ್ತೆ.
Sure sure. ಅದು ಬಿಟ್ಟು ಮ್ಯೂಸಿಕ್ ನನ್ನ ಸಾಂಗ್ ನೆನ್ನೆ ಇದಕ್ಕೆ ಬರ್ಬೇಕಾದ್ರೆ ಕೇಳಿದೆ, ಸಾಂಗ್ ಕೂಡ ತುಂಬ ಚೆನ್ನಾಗಿದೆ, ಟ್ರೈಲರ್ ತುಂಬ ಚೆನ್ನಾಗಿದೆ, ಮತ್ತು ವರ್ಧನ್ ಸರ್ ವಾಯ್ಸ್ ಚೆನ್ನಾಗಿದೆ, ಮೇಡಮ್ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಫ್ಕೋರ್ಸ್ ಸು ಫ್ರಮ್ ಸೋ ಥರ ಓಂ ಫ್ರಮ್ ಶಿವಂ ಕೂಡ ಹಿಟ್ಟಾಗಲಿ, ಓಂ ಶಿವಂ ಕೂಡ ಹಿಟ್ಟಾಗಲಿ ಅಂತ ಆಶಿಸ್ತೀನಿ. ರೋಬೋ ಗಣೇಶ್ ಸರ್, ನಾವು ಜೋಶಲ್ಲಿದ್ದಾಗ ಹಿಂಗೆ ಇವ್ರು ಹಿಂಗೆಲ್ಲ ಮಾಡ್ತಾ ಇದ್ರೆ ಅಂತ ಜೋಶ್ ಫಿಲಮ್ ನೋಡಿದಾಗ ಅನ್ಕೊಂಡಿದ್ದು. ಸೊ ನನಗೂ ಅವ್ರಿಗೂ ಮತ್ತೆ ಶಿವಮ್ ಸರ್ಗೆ ಎಲ್ಲರ ಜೊತೆನೂ ವರ್ಕ್ ಮಾಡೋ ಅವಕಾಶ ಸಿಗಲಿ ಅಂತ ಕೇಳ್ಕೊಂತೀನಿ. Once again all the best ಹೇಳ್ತೀನಿ ಇಡೀ ಟೀಮ್. Thank you. Varshini madam ಚೆನ್ನಾಗಿ ಮಾಡಿದ್ದಾರೆ. Thank you.
Thank you, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.